ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Shilpavarna YouTube channel. ನೋಡಿದ್ರಲ್ಲ, ಇಷ್ಟು ದೊಡ್ಡ ಹೊಳೆ ಇದು ನಮ್ಮೂರಿಂದು. ಇದು ಮುಳುಗಡೆ ಆದ್ರೆ ಫುಲ್ ಮುಳುಗತ್ತೆ. ನೋಡಿ ಹೆಂಗ್ ನೀರ್ ಫೋರ್ಸಲ್ಲಿ ಬರ್ತಾ ಇದೆ. ಬನ್ನಿ ಹೋಗೋಣ, ಒಂದು ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ ಈಗ, ಎಲ್ಲಿ ಅಂತ ನೋಡೋಣ ಬನ್ನಿ.
ಹೊಂಡ ಆಗಿ ಹೋಗಿದೆ.
ಆಕ್ಚುಲಿ ಇದು ಡೇಂಜರ್ ಇದೆ, ಯಾಕೆಂದ್ರೆ ಇಲ್ಲಿ ನೋಡಿ ಕುಸಿಯೋ ಹಂತ ತಲುಪಿದೆ. ಇನ್ನೊಂದ್ 2 ವರ್ಷ ಆದ್ರೂ ಹೋಗ್ಬೋದು ಏನೋ ಇದು, ಅಲ್ವಾ? ನೋಡಿ ಹೆಂಗಾಗಿದೆ ಹಂಗೆ. ಈ ಕಡೆ ನೋಡಿ ಮೀನ್ ಹಿಡಿತಿದ್ದಾರೆ, ಈ ಕಡೆ ಈ ಕಡೆ ಈ ಕಡೆ. ಸ್ವರ ಸೈಡಿಗೆ ಹೋಗ್ಬೇಡ. ನೋಡಿ ಮೀನಿದೆ. ಈ ತರ ಹೊಂಡ ಹೊಂಡ ಆಗಿದೆ ನೋಡಿ ಫ್ರೆಂಡ್ಸ್, ನೀರ್ ಹೆಂಗ್ ಬರ್ತಾ ಇದೆ. ಎಷ್ಟು ನೀರಿದೆ ಅಂದ್ರೆ ಸಖತ್ ಆಳ ಇದೆ ಇದು. ನೋಡಿ ಅಲ್ಲೂ ಕೂಡ ಎಷ್ಟು ಜನ ಮೀನ್ ಹಿಡಿತಾ ನಿಂತಿದ್ದಾರೆ. ಆ ಕಡೆ ಮೀನ್ ಹಿಡಿತಿದ್ದಾರೆ ನೋಡಿ. ಈ ಕಡೆ ಬಾ. ನೋಡಿ ನೀರ್ ಹೆಂಗ್ ಫುಲ್ ಕಮ್ಮಿ ಆಗ್ತದೆ. ನೋಡಿ ಫ್ರೆಂಡ್ಸ್, ನಮ್ ಜೊತೆ ಇದ್ದಾರೆ ಶ್ರೀಮತಿ ಸರಿತಾ ಚಂದ್ರಮೌಳಿ. ಬಣ್ಣ ಹೋಗಲ್ಲ, ಇಲ್ಲ ಇರಿ. ನೋಡಿ ಇಲ್ಲ ನಾಗರದ ಕಲ್ಲಿದೆ, ಯಾರೋ ಇಲ್ಲಿ ಸೈಡಿಗೆ ಎತ್ತಿಟ್ಟಿದ್ದಾರೆ. ಮುಳುಗಡೆ ನೀರ್ ಬಂದ್ರೆ ಕೇಳ್ಕೊಂಡು ಹೋದ್ರು ಹೋಗ್ಬೋದು. ಹಂಗೆ ಮೀನ್ಗಿದೆ, ಅದ್ರಲ್ಲೇ ಮೀನ್ ಹಿಡಿತಾ ಕೂತಿದ್ದಾರೆ ಎಲ್ಲ. ಸಖತ್ ಆಳ ಇದೆ ಇದು. ಹೋಗೋಣ.
ಅಲ್ಲಿಂದ ಮಾಡ್ಕೊಂತ.
ಇದ್ರಲ್ಲಿ ನೋಡಿ ಮಲ್ಲಿಗೆ ಹೂ ತರದ್ ಹೂ ಬಿಡತ್ತೆ ಆ ಗಿಡ. ಇದು ಚಂದ ಹೂ ಇರತ್ತೆ, ಇದು ಮಾಲೆ ಮಾಡ್ಬೋದು. ಅಲ್ಲಿ ನೋಡಿ, ಅಲ್ಲಿ ನಂಜುವಟ್ಲು ಗಿಡ ಇದೆ ನೋಡಿ. ಇದೊಂಥರ ಕಾಡಾದ್ರೂ ನಂಜುವಟ್ಲು ಗಿಡ ಇದೆ ನೋಡಿ. ನಂಜುವಟ್ಲು ಗಿಡ ನೋಡಿ ಅಲ್ಲಿ ಅಲ್ಲಿ ಹೂ ನೋಡಿ. ನಾಯಿ ಬಂದು ಕಚ್ಬಿಡೋದು ನಂಗೆ. ನೋಡಿ ಇಲ್ಲೊಂದು ಸೇತುವೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ಆಶಿಪ್ಪನ್ ಮನೆ ಹೋಗೋ ಸೇತುವೆ ಅನ್ಸುತ್ತೆ. ನೋಡಿ ಚೆನ್ನಾಗಿ ಮಾಡಿದ್ದಾರೆ ಸೇತುವೆ. ಗಟ್ಟಿ ಇಲ್ಲ, ನನ್ ವೇಟ್ ತಡೆಯತ್ತೆ ಅಷ್ಟು ಗಟ್ಟಿ ಇದೆ. ಹೋಗೋಣ ಫ್ರೆಂಡ್ಸ್. ಇದು ಪಂಚಮುಖಿ ಆಂಜನೇಯ ದೇವಸ್ಥಾನ. ಈ ದೇವಸ್ಥಾನದ ಬಗ್ಗೆ ನಾನು ಧನುರ್ಮಾಸ ಪೂಜೆಯಲ್ಲೇ ಒಂದು ಲಾಗ್ ಹಾಕಿದ್ದೆ, ಒಂದು ಸೆಕೆಂಡ್ ಲಾಗ್ ಏನೋ ಅದೇ ನಂದು. ಅದಕ್ಕೆ ನೋಡಿ ಇಲ್ಲಿ ಯಾವ ಥರ ಚೆನ್ನಾಗಿ ಚೆನ್ನಾಗಿ ದೊಡ್ಡದಾಗಿ ಮಹಾದ್ವಾರವನ್ನು ಮಾಡಿದ್ದಾರೆ ಈ ದೇವಸ್ಥಾನದ. ಈ ಕಡೆ ಎಂಟ್ರೆನ್ಸ್ ಇದೆ, ಹೊಸ ಕಟ್ತಾ ಇದ್ದಾರೆ, ಇದೆಲ್ಲ ಫಿನಿಶಿಂಗ್ ಆಗ್ತಾ ಇದೆ. ಫಿನಿಶಿಂಗ್ ಆದ್ಮೇಲೆ ಒಂದು ವಿಡಿಯೋ ಮಾಡ್ತೀನಿ.
ನೋಡಿ ಹೆಂಗ್ ಫಿನಿಶಿಂಗ್ ಆಗಿದೆ. ಇಲ್ಲಿ ಗೋಡೆ ಎಲ್ಲ ಒಂದು ಫಿನಿಶಿಂಗ್ ಆದ್ರೆ ಸಖತ್ತಾಗಿ ಕಾಣಿಸುತ್ತೆ ದೇವಸ್ಥಾನ. ಈ ಪಂಚಮುಖಿ ಆಂಜನೇಯ ಭಾರತದಲ್ಲಿರೋದು ಎರಡು ಮಾತ್ರ, ಒಂದು ಇಲ್ಲಿದೆ. ಇವಾಗ ಗುತ್ತಿಗುಡ್ಡಕ್ಕೆ ಹೋಗ್ತಾ ಇದೀವಿ. ಇಲ್ಲಿ ಆಂಜನೇಯ ದೇವಸ್ಥಾನಕ್ಕೆ ಸಾಮಾನ್ಯವಾಗಿ ಎಲ್ರು ಬರ್ತಾರೆ. ಈ ಒಂದು ಗುತ್ತಿಗುಡ್ಡಕ್ಕೆ ಕಡಿಮೆ ಅಂತಾನೆ ಹೇಳ್ಬೋದು. ಇದು ಹತ್ತಕ್ಕೆ ಕಷ್ಟ. ಗುತ್ತಿ ಗುಡ್ಡ ಅಂದ್ರೆ ಗುಡ್ಡದ ಮೇಲೆ ಇರೋದು, ಅದಕ್ಕೆ ಬನ್ನಿ ಹೋಗೋಣ. ಒಂದ್ ಸ್ವಲ್ಪ ಹತ್ಬೋದು. ಎಷ್ಟು ಎಷ್ಟು ದೂರ ಆಗುತ್ತೆ ಅಂದ್ರೆ ಒಂದ್ 10 ನಿಮಿಷ ಅಲ್ವಾ, ಒಂದ್ 5-10 ನಿಮಿಷ ಹತ್ಬೇಕು. ಆಮೇಲೆ ಗುತ್ತಿ ಗುಡ್ಡ ಸಿಗುತ್ತೆ. ಎಲ್ಲ ಬೇಲಿ ಮಾಡಿದಾರಲ್ಲ ಸರಿತಕ್ಕೆ ಇಲ್ಲಿ. ಒಂದ್ಸಲ ರಮಮ್ಮ ಬಂದಿದ್ರ, ಹೋಗೋಣ ಹೋಗೋಣ ಅಂದ್ರೆ ಅವಾಗ ಬಂದಿದ್ದೆ ನಾನು ರಮಮ್ಮ ಮನೆಗೆಲ್ಲ.
ಅಲ್ಲಿ ಎಡಿಟ್ ಮಾಡೋದಿದೆಯಲ್ಲ.
ಇದೆಂತ ಹೇಳಿ ಗಿಡ ಹೂವು?
ನಾಲ್ಕು ಸಂಪಿಗೆ.
ನಾಲ್ಕು ಸಂಪಿಗೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದ್ ಹಿಂಗ್ ಕಟ್ಟೆ ಇದೆ, ಇದು ನಾಗಸಂಪಿಗೆ ಅಂತ. ಇಲ್ಲಿದೆ ನೋಡಿ. ಇದು ಹೂವು ಆಗೋಗಿದೆ, ಕಾಯಿ ತರ ಬಿಟ್ಟಿದೆ ಇಲ್ಲಿ. ನಾಗಸಂಪಿಗೆ ಅಂತ ಹೇಳ್ತಾರೆ ಇದು. ನೋಡಿ ಹೆಂಗ್ ಕಾಯಿ ಆಗಿದೆ. ಮೇಲೆ ಹೋಗೋಣ. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಗುಡ್ಡ, ಕಲ್ಲಿಂದು ಈ ಗುಡ್ಡ ಇದೆ. ಅದಕ್ಕೆ ಇದು ಗುತ್ತಿ ಗುಡ್ಡ ಅಂತ ಹೇಳ್ತಾರೆ. ಮೇಲ್ಗಡೆ ಗುಡ್ಡದ ಮೇಲಿದೆ. ಮೇಲ್ ನೋಡಿ ಅದ್ರದ್ದು ಗೋಪುರ ಹೆಂಗ್ ಕಾಣಿಸ್ತಾ ಇದೆ ಎಷ್ಟು ಮೇಲೆ. ಬನ್ನಿ ಮುಂದ್ಗಡೆ ಹೋಗೋಣ. ಸ್ಲಿಪ್ಪರ್ ಇಲ್ಲೇ ಇಡ್ಬೇಕೇನೋ ಸರಿತಕ್ಕ? ಇಲ್ಲೇ ಇಡ್ಬೇಕು.
ಮೇಲ್ವರೆಗೆ ಹೋಗಲ್ವಾ?
ಬೇಡ, ಇಟ್ಬಿಡು.
ಅಲ್ಲಿವರೆಗೆ ಹೋಗಲ್ಲ. ಏ, ಅಲ್ಲೊಂದು ಎಷ್ಟೊಂದಿದೆ ನೋಡ ಎಲೆ.
ಹಾ, ಇವ್ರು ಬರೀ ನಮ್ ಜೊತೆ ಎಲೆನ
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ.
ಏಯ್!
ಇಲ್ಲೇ ಸ್ಲಿಪ್ಪರ್ ಇಡಿ.
ಹೆದ್ರೇ ಬಿಟ್ಟೆ ನಾನು ಒಂದ್ಸತಿ. ಅಯ್ಯೋ, ಇಲ್ಲಿ ನೋಡಲ್ಲ ಎಷ್ಟು ದೊಡ್ಡ ದೊಡ್ಡದಿದೆ.
ಅಯ್ಯೋ
ನಾನು ಕೊಯ್ತಾ ಇರ್ತೀನಿ, ನಾನು ಇದನ್ನೇ ಕೊಯ್ತಾ ಇರ್ತೀನಿ.
ನೋಡಿ ನೋಡಿ ಇಲ್ಲಿ ಎಷ್ಟೆಲ್ಲ ಕೆಸುವಿನ ಎಲೆ ಇದೆ ನೋಡಿ. ಇದು ಕೆಸುವು, ಎಂತ ಕೆಸು?
ಯಾರು ಕೊಯ್ಯಕ್ ಬಂದಿಲ್ಲ, ಇಲ್ಲಿಂದ ಇರೋದನ್ನೇ
ಮರಗೆಸು.
ಮರಗೆಸು. ಇದ್ರಲ್ಲಿ ಪತ್ರೊಡೆ ಮಾಡ್ಬೋದು.
ಕೊಯ್ಕೊಂಡು ಹೋಗೋಣ.
ಅಲ್ಲೆಲ್ಲ ಇದೆ ನೋಡಿ ಸರಿತಾ, ಕಲ್ ನೋಡಿ ಮೇಲೆಲ್ಲ ಇದೆ.
ಕಡೆಗೆ ಹೋಗ್ತಾ ಎಲ್ಲ ಕುಯ್ಕೊಂಡು ಹೋಗ್ತೀವಿ.
ಎಲ್ಲ
ಇದೆ.
ಅಲ್ಲಿ.
ಹ್ಮ್ ಹ್ಮ್
ಹೌದಾ, ಕೊಯ್ಕೊಂಡು ಹೋಗೋಣ. ಆ ಮರದಲ್ಲೆಲ್ಲ ನೋಡ ಶಿಲ್ಪ.
ಕೊಳ್ಳ ಮೆಟ್ಲು ಹತ್ತಿ ಹೋಗ್ಬೇಕು. ಗುತ್ತಿ ಗುಡ್ಡ ಅಂದ್ರೆ ಕಲ್ಲು ಜಾರತ್ತೆ, ಯಾಕಂದ್ರೆ ಇಲ್ಲಿ ತುಂಬಾ ಯಾರು ಬರಲ್ಲ ಅಂತಾನೆ ಹೇಳ್ಬೋದು. ಕಡಿಮೆ ಯಾರಾದ್ರೂ ಬರ್ತಿರ್ತಾರೆ ಅವಾಗಷ್ಟೇ ಬಿಟ್ರೆ ತುಂಬಾ ಜನ ಬರಲ್ಲ. ಹಂಗಾಗಿ ಯಾರು ಓಡಾಡಲ್ಲ, ಹಂಗಾಗಿ ಮೆಟ್ಲೆಲ್ಲ ನೋಡಿ ಜಾರ್ತಾ ಇದೆ. ಇಲ್ಲಿ ಒಂದು ದೇವರಿದೆ, ಎಂತ ದೇವರು ಗೊತ್ತಿಲ್ಲ, ಆಂಜನೇಯನ ಅಲ್ಲ. ಇಲ್ಲಿ ನೋಡಿ, ಇಲ್ಲೂ ಏನೋ ಒಂದು ದೇವರಿದೆ. ಹಂಗೆ ಮೇಲೆ ಹೋಗೋಣ.
ಇದ್ರ ಫೋಟೋ ತೆಕ್ಕೋ. ಈ ಕಲ್ಲಿಂದ,
ನೋಡಿ ಇಲ್ಲೆಲ್ಲ ನೋಡಿ ದೇವಸ್ಥಾನದ
ಈ ಕಲ್ಲಿಂದ ನೋಡು.
ಪಾದ ಇದೆ ನೋಡಿ ಕಲ್ ಮೇಲೆ ಹೇಗೆ. ಇದೆಲ್ಲ ಕೆಳದಿ ಅರಸರ ಕಾಲದಲ್ಲಿ ಆದಂತ ದೇವಸ್ಥಾನಗಳು ಇವೆಲ್ಲ ಅಲ್ವಾ? ಆರಾಮಾಗಿ ಬರ್ಬೋದು, ಒಂಥರ ಸುಮ್ಮನೆ ಚೆನ್ನಾಗಿರತ್ತೆ. ನಿಧಾನಕ್ಕೆ ಹತ್ಬೇಕಾದ್ರೆ, ಯಾಕಂದ್ರೆ ಜಾರ್ತಿದೆ ಕಲ್ಲು, ತುಂಬಾ ಜಾರತ್ತೆ. ಸ್ವರ
ಹಿಡ್ಕೊಂಡು
ತುಂಬಾ ಜಾರುತ್ತೆ.
ಶಿಲ್ಪ, ಅಲ್ಲೋಡಲ್ಲಿ ನೀನೇ ಹೋಗೋದು ಅಲ್ಲಿ.
ಬನ್ನಿ ಮೇಲ್ ಬನ್ನಿ, ಜಾರತ್ತೆ. ಈ ಕಲ್ಲಂತೂ ಸಖತ್ತಾಗಿ ಜಾರ್ತಿದೆ ನಾನು ನಿಂತಿದ್ದು.
ಶಿಲ್ಪ, ಎಲ್ಲ ಬೇಕಾದಷ್ಟಿದೆ, ಇನ್ನೇನು ಕಾಣಿಸುತ್ತೆ?
ಅಯ್ಯಪ್ಪ. ಬನ್ನಿ ಫ್ರೆಂಡ್ಸ್, ಇವಾಗ ಮೇಲೆ ಬಂದಿದ್ದೀವಿ. ಹಿಡ್ಕೊಂಡ್ ಬಾ ಸ್ವರ, ತೋರಿಸ್ತೀನಿ ದೇವಸ್ಥಾನ ನೋಡಿ. ಇದು ಟಾರ್ಚ್ ಹಾಕಿ ಒಂಚೂರು ನೋಡೋಣ. ನೋಡಿ ಗುತ್ತಿ ಅಮ್ಮ ಅಲ್ಲಿದೆ, ಕಾಣಿಸ್ತಾ ಇದೆ ಅಲ್ವಾ? ಇದು ಗುತ್ತಿ ಗುಡ್ಡ ಮೇಲೆ ಇದೆ ನೋಡಿ, ದೇವರು ಅಲ್ಲಿದೆ. ಇಲ್ಲಿ ಕಾರ್ತಿಕ ಮಾಸದಲ್ಲಿ ದೀಪೋತ್ಸವ ಮಾಡ್ತಾರೆ, ಕಾಣಿಸ್ತಾ ಇದೆ ಅಲ್ವಾ? ನಮಸ್ಕಾರ ಮಾಡ್ತಾರೆ. ಇದು ಗರ್ಭಗುಡಿ ಪಕ್ಕಕ್ಕೆ ನೋಡಿ ಬಂಡೆ ಹೆಂಗಿದೆ. ಇಲ್ಲೆಲ್ಲ ದೇವ್ರದ್ದು ಬಳೆ ಎಲ್ಲ ಹೆಂಗಿಟ್ಟಿದ್ದಾರೆ ನೋಡಿ, ಫುಲ್ ಬಂಡೆನೆ. ಇವಾಗ ಇಲ್ಲೆಲ್ಲ ಸೀಟ್ ಹಾಕಿದ್ದಾರೆ, ಅವಾಗ ಇಲ್ಲೆಲ್ಲ ಸೀಟ್ ಎಲ್ಲ ಇರ್ಲಿಲ್ಲ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಜಾಗ, ಇಲ್ಲೆಲ್ಲ ನಿಂತ್ಕೋಬಹುದು ಮಳೆ ಬಂದ್ರು ಕೂಡ.
ಬ್ಯಾಗಲ್ಲಿ.
ನೋಡಿ ಮೆಟ್ಲಂತೂ ಫುಲ್ ಕಲ್ಲಿಂದ ಜಾರತ್ತೆ, ಅಂದ್ರೆ ತುಂಬಾ ಜನ ಓಡಾಡಲ್ಲ, ಹಂಗಾಗಿ ಜಾರತ್ತೆ. ಸುತ್ತ ಕಾಡು, ಎಲ್ಲ ಕಡೆನೂ ಕಾಡೇ ಇರೋದು. ಒಂದು ಗುಡ್ಡ ಮೇಲೆ ಕಲ್ಲಿನ ದೊಡ್ಡ ಬಂಡೆ, ಬಂಡೆ ಮೇಲೆ ಇದೊಂದು ದೇವಸ್ಥಾನ. ಇದೆಲ್ಲ ಕೆಳದಿ ಅರಸರ ಕಾಲದಲ್ಲಿ ಆದಂತ ದೇವಸ್ಥಾನಗಳೇ. ಹಾಗಾಗಿ ಕೂತಿದೀವಿ. ಅಲ್ಲಿ ನೋಡಿ ಸರಿತಕ್ಕ, ಆ ಮರದ ಮೇಲೆ ಎಷ್ಟಿದೆ ನೋಡಿ.
ಹೌದು.
ನೋಡಿ ಇಲ್ಲ ಹತ್ಬೋದಲ್ವಾ? ಸಖತ್ತಾಗಿ ವ್ಯೂ ಕಾಣಿಸುತ್ತೆ. ಅದೇನದು ಅಷ್ಟು ದೊಡ್ಡದು ಕಾಣಿಸ್ತಿರೋದ್ರ ಮೇಲೆ?
ಅಲ್ಲೋ.
ಅಲ್ಲೊಂದ್ ಮನೆ ತರ ಮೇಲ್ಗಡೆ ಪೆಟ್ರೋಲ್ ಬಂಕ್, ಆದ್ರೆ ಮುಂದ್ಗಡೆ ನೋಡಿ ಸ್ಟೇಷನ್ ಹೌದು ಅನ್ಸುತ್ತೆ.
ಪೊಲೀಸ್ ಸ್ಟೇಷನ್ ಅಲ್ವಾ?
ನೋಡಿ ಅಲ್ಲಿ ಪೊಲೀಸ್ ಸ್ಟೇಷನ್ ಅದು ಎಷ್ಟು ಹೈಟ್ ಅಲ್ಲಿ ಕಾಣಿಸ್ತಾ ಇದೆ. ಅರಳಿ ಮರ ಇದೆ. ಗುಡ್ಡ ನೋಡಿ ಫುಲ್ ಕಲ್ಲು ಬಂಡೆಯಿಂದನೇ ಇದೆ ಇದು. ಗುತ್ತಿ ಗುಡ್ಡ ಅಂದ್ರೆ ಕಲ್ಲು ಬಂಡೆ ಒಳಗೆ ಇರೋದು ದೇವ್ರು ಕೂಡ.
ಕಲ್ಬಂಡೆ ಒಳಗೆ ಇದೆ.
ಚೆನ್ನಾಗಿದೆ ನೋಡಿ ಇಲ್ಲಿ. ಮೇಲದ್ದು ಗೋಪುರ ನೋಡಿ ಯಾವ ತರ ಇದೆ ಬಂಡೆ ಮೇಲೆ.
ಅಲ್ಲಿಗೆ ಹೋಗ್ಬೋದು, ಬಟ್ ಮಳೆಗಾಲದಲ್ಲಿ ಅದೆಲ್ಲ ಬೇಸಿಗೆಯಲ್ಲಿ ಹೋಗ್ಬೋದು.
ಆ ಕಡೆ ಎಲ್ಲ ಹೋಗ್ಬೋದಂತೆ, ಆದ್ರೆ ಹೋಗಕ್ ಭಯ. ಯಾಕೆಂದ್ರೆ ದೇವ್ರದ್ದು ತಲೆ ಮೇಲೆ ಹೋದಂಗ ಆಗ್ಬಿಡತ್ತೆ ಅಂತ ಒಂಥರ ಭಯ ಇರತ್ತಲ್ಲ, ಹಂಗಾಗಿ ಹೋಗಲ್ಲ ಯಾರು ಸಾಮಾನ್ಯವಾಗಿ. ಈ ಕಡೆ ನೋಡಿ ಫುಲ್ ಫಾರೆಸ್ಟ್ ಆ ಕಡೆ.
ಬನ್ನಿ ಈ ಕಡೆ ತೋರಿಸ್ತೀನಿ. ಅಲ್ಲಿ ನೋಡಿ, ಅಲ್ಲಿ ಹೊಳೆ, ನಾವು ಸೇತುವೆ ಮೇಲೆ ಬಂದ್ವಲ್ಲ, ಅದು ಹೊಳೆ ಕಾಣಿಸ್ತಾ ಇದೆ ನೋಡಿ. ಇದು ಹೈಟ್ ಅಲ್ಲಿ ಇರೋದ್ರಿಂದ ಸುತ್ತ ಕೂಡ ಕಾಣಿಸುತ್ತೆ ನೋಡಿ, ಮೇಲೆ ಕಾಣಿಸ್ತಾ ಇದೆ. ಜೂಮ್ ಹಾಕೋಣ ನೋಡೋಣ ಒಂದ್ ಸ್ವಲ್ಪ. ನೋಡಿ, ಅದ್ ದೇವಸ್ಥಾನದ ಕಳಶ ಕಾಣಿಸ್ತಾ ಇದೆ.
ಎಲ್ಲಿ ಕಾಣ್ತಿದ್ಯಾ?
ಆ ಕಡೆ ಬೆಟ್ಟ ನೋಡಿ ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದೆ. ಹಂಗೆ ಮಳೆ ಬಂದು ನಿಂತಿದೆ, ಹಂಗಾಗಿ ಮೋಡ ಎಲ್ಲ ಹೋಗ್ತಿರೋದು. ಹೈಟ್ ಅಲ್ಲಿ ನಿಂತ್ಕೊಂಡು ಇದನ್ನೆಲ್ಲ ನೋಡೋದೇ ಒಂಥರ ಖುಷಿಯಾಗಿರತ್ತಲ್ವಾ. ಎಷ್ಟ್ ಚೆನ್ನಾಗಿದೆ ನೋಡಿ. ವಾವ್, ಸಖತ್ತಾಗಿದೆ. ಮುಳುಗಡೆ ಆದಾಗ ಅಲ್ಲೆಲ್ಲ ಫುಲ್ ನೀರ್ ಕಾಣಿಸುತ್ತೆ, ಮುಳುಗಡೆ ನೀರೇ ಕಾಣಿಸುತ್ತೆ ಎಲ್ಲ ಕಡೆ. ಯಾರಾದ್ರೂ ಬೇರೆ ಊರಿಂದ ಪಂಚಮುಖಿಗೆ ಬಂದ್ರೆ ಇಲ್ಲಿ ಒಂದು ವಿಸಿಟ್ ಮಾಡ್ಬೋದು, ಚೆನ್ನಾಗಿದೆ ಪ್ಲೇಸ್. ಸುಮ್ನೆ ಒಂದು 10 ನಿಮಿಷಕ್ಕೆ ಬಂದು ಹೋಗ್ಬೋದು ಇಲ್ಲಿ. ನೋಡಿ ಅಲ್ಲಿ ಪಕ್ಷಿ ನೋಡಿ ಮೇಲೆ ಎಂತ ಹೋಗ್ತಾ ಇದೆ. ಹಕ್ಕಿ ಹಾರುತ್ತಿದೆ, ಚಿಲಿಪಿಲಿ ಎನ್ನುತ್ತಿದೆ, ಮಂಗ ಮರ ಏರುತ್ತಿದೆ, ಆಗಮು ಈಗಮು. ಚೆನ್ನಾಗಿದೆ ಅಲ್ವಾ? ನೋಡಿ ಫ್ರೆಂಡ್ಸ್, ಮೇಲ್ಗಡೆ ಹೋಗಿ ಗುತ್ತಿಗುಡ್ಡ ನೋಡ್ಕೊಂಡು ಒಂದಿಷ್ಟು ಫೋಟೋ ಎಲ್ಲ ತಗೊಂಡು ಇವಾಗ ಮರ್ಗೆಸಬೇಕಂತ ಕೊಯ್ಕೊಂಡು ಹೊರಟಿದೀವಿ. ಜಾರತೆ ಇಲ್ಲೂ ಜಾರತೆ ಸ್ವರ, ನಿನ್ ಕಾಲ್ ನೋಡ್ಕೊಂಡ್ ಬಾ, ಈ ಕಡೆ ಬಾ, ನಿಂಗೆ ಇದೇ ಇರತ್ತೆ. ಸರಿ ಬಾ, ಬನ್ನಿ ಇಳಿಯೋಣ. ಸ್ವರ ಮುಂದ್ ಬಾರಮ್ಮ, ಹುಲಿ ಗಿಲಿ ಬರೋದು ಕಾಡ್ಕೊಂಡೆಲ್ಲ ಇರುತ್ತೆ.
ಎದುರಿಸೋದಂದ್ರೆ
ಹುಲಿ ಬಂದ್ ಹಿಂದೆ ನಾನು ಇವಾಗ ಬರ್ತಾಳೆ ಅಂತ ಹೋದ್ರೆ
ಫೋಟೋ ತಗೊಳಕ್ಕೆ ನಿಂಗೆ ಹೆದರಿಕೆ.
ಈಗ ಮನೆಗೆ ಹೋದ ಟೈಮಿಗೆ ಹೆದರಿಕೆ.
ಸ್ವರ ಈ ಬಂಡೆ ಮೇಲೆ ನಿಧಾನ, ಇಲ್ಲಿ ಜಾರತೆ. ಈ ಹುಲಿ ಬರೋಕ್ ಶುರು ಆಯ್ತು. ಸಂಜೆ ಟೈಮಿಗೆ ಬರ್ಬೇಡಿ, ಹುಲಿ ಗಿಲಿ ಬರತ್ತೆ. ಹೌದು, ಹುಲಿ ಗಿಲಿ ಎಲ್ಲ ಬರತ್ತೆ. ಇಲ್ಲೆಲ್ಲ ನೋಡಿ ಬಿದ್ರು ಇದೆ, ಕಳಲೆ ಆಗುತ್ತೆ ಇಲ್ಲೆಲ್ಲ, ಬಿದ್ರು ಬಿದ್ರು ತುಂಬಾ ಇದೆ. ಫ್ರೆಂಡ್ಸ್, ಇದು ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಕತ್ಲೆ ಆಗಿದೆ, ಬರ್ತಾ 6:30 ಆಗ್ಬಿಟ್ಟಿದೆ. ಹಂಗಾಗಿ ಆಂಜನೇಯ ಕಾಣಿಸ್ತಾನೋ ಇಲ್ಲ ಗೊತ್ತಿಲ್ಲ ನಿಮ್ಗೆ. ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಪೂರ್ತಿ ಕೆಲಸ ಆದ್ಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಆಂಜನೇಯ ದೇವಸ್ಥಾನ. ಆಂಜನೇಯ ಫ್ರೆಂಡ್ಸ್, ಈಗ ಪಂಚಮುಖಿ ಆಂಜನೇಯನ ದರ್ಶನ ಮಾಡ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಎದುರುಗಡೆ ನೋಡಿ ಅಶ್ವತ್ಥ ಕಟ್ಟೆ ಇದೆ. ಬನ್ನಿ ಮನೆಗೆ ಹೋಗೋಣ. ಇಲ್ಲೆಲ್ಲ ನೋಡಿ ಮಳೆಗಾಲ ಬಂದ್ರೆ ಎಷ್ಟು ಚೆನ್ನಾಗಿ ಗ್ರೀನ್ ಆಗಿರತ್ತೆ ಎಲ್ಲ ಕಡೆ. ಒಂಥರ ಮಲೆನಾಡು ಅಂದ್ರೆ ಹಂಗೆ ಅಲ್ವಾ, ಎಲ್ಲ ಕಡೆಯಿಂದ ಜಲ ಬರುತ್ತೆ, ಹಂಗಾಗಿ ಎಲ್ಲ ಕಡೆನೂ ನೀರು.
ನಮ್ಮ ಲಾಗಿಗೆ ಹಾಯ್ ಮಾಡಿ.
Hi hi hi.
hi hi Swara hi hi. ಪತ್ರೊಡೆ ಮಾಡಿ ಕರೀರಿ. ಎಲ್ಲುವರ್ಗೆ
ಎಲ್ಲೇ ಊರಿಗೆ.
ಇದಕ್ಕೆ ನೋಡಿ ಎಲ್ಲುವರ್ಗೆ ಅಂತ ಕುಡಿ ಅಂತ ಕರೀತಾರೆ. ಇದು ತುಂಬಾ ಇದೆ, ಇಲ್ಲೆಲ್ಲ ಇದೆ. ಇದು ಚಟ್ನಿ ತಂಬುಳಿ ಎಲ್ಲ ಮಾಡ್ತಾರೆ, ತುಂಬಾ ಒಳ್ಳೇದು, ಆರೋಗ್ಯಕ್ಕೂ ಒಳ್ಳೇದು. ಇದ್ರದ್ದು ಚಟ್ನಿ ತಂಬುಳಿ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಕಡೆ ಇದೆ ಎಷ್ಟು ಕಾಣ್.
ಇನ್ನೊಂದು ಹೇಳ್ತಾರೆ ಸೋನಾಮುಖಿ ಅಂತಾರೆ ಇದಕ್ಕೆ.
ಹಾ, ಇಲ್ಲಿ ನೋಡಿ ಎಲ್ಲುವರ್ಗೆ ಅಂತಾರೆ. ಆಮೇಲೆ ಸೋನಾ ಮುಖಿ ಅಂತಾರಂತೆ. ಇದ್ರ ಚಟ್ನಿ ಮತ್ತೆ ತಂಬುಳಿ ಎಲ್ಲ ತುಂಬಾ ಚೆನ್ನಾಗಿರತ್ತೆ ಇದು. ಇಲ್ಲಿ ಎಷ್ಟೆಲ್ಲ ಇದೆ ನೋಡಿ ಇಲ್ಲಿ.
ಕಾನ್ಸ್ಟಿಪೇಷನ್ಗೆ ತುಂಬಾ ಒಳ್ಳೆ ಔಷಧಿ.
ಹಾ,
ಕಾನ್ಸ್ಟಿಪೇಷನ್.
ಇದು ಔಷಧಿಗೆ ಉಪಯೋಗಿಸ್ತಾರೆ. ಫಾಲ್ಸ್ ಅಂದ್ರೆ ಯಾವ್ದು? ನೀರ್ ಬಿದ್ದಿದೆ ಫಾಲ್ಸ್ ಅಲ್ವಾ, ಅಷ್ಟೇ. ಇದು ಎಂತ ಹಣ್ಣು?
ಕುನ್ನಿರ್ಲು.
ಕುನ್ನೇರ್ಲು ಅಂತ ಹೇಳ್ತಾರೆ ಇದು ಹಣ್ಣು. ಇಲ್ಲಿ ನೋಡಿ, ಇಲ್ಲೆಲ್ಲ ಇದೆ ಕುನ್ನೇರ್ಲು. ಇದ್ರದ್ದು ಎಲೆ ಚಿಗುರು ಇರ್ಬೇಕು. ಚಿಗುರಲ್ಲಿ ನಾವು ಹಿಂಗೆ ನೋಡಿ, ಹಿಂಗೆ ಮಾಡಿ ಚಿಗುರಾಗ್ಬೇಕು ಇದು, ಇಲ್ಲ ಅಂದ್ರೆ ಬರಲ್ಲ ಇದು. ನೋಡೋಣ, ಅದು ಟ್ರೈ ಮಾಡೋಣ.
ಒತ್ಬೇಕು, ತುದಿ ತುದಿ ಒತ್ಬೇಕು.
ಈ ಕಡೆನಾ?
ಆ ಕಡೆ ಆ ಕಡೆ ಆ ಕಡೆ.
ಈ ಕಡೆನಾ? ಈ ಕಡೆ ಒತ್ಬಿಟ್ಟೆ.
ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.